ಯಾವ ಹೂವು ಯಾರ ಮುಡಿಗೋ ಭಾಗ 110. ವಿಕ್ರಮ್ ಹುಡುಗರಿಗೆ ಬುದ್ಧಿ ಹೇಳುತ್ತಿದ್ದ. ಆದರೆ ಆ ಹುಡುಗರು ಅದನ್ನೆಲ್ಲ ಕೇಳುವ ಸ್ಥಿತಿಯಲ್ಲಿರಲಿಲ್ಲ. ಆಗಲೇ ತುಂಬ ಹೆದರಿದ್ದರು. ಕುಡಿದ ಮತ್ತಿನಲ್ಲಿ ಸಾನ್ವಿಯನ್ನು ಕೊಲೆ ಮಾಡಬೇಕೆಂದು ಪ್ರಯತ್ನ ಮಾಡಿದ್ದ ಅವರಿಗೆ ಕುಡಿದ ನಶೆ ಇಳಿಯುತ್ತಾ ಹೋದಂತೆ ಭಯ ಶುರುವಾಗಿತ್ತು. ಅವರಲ್ಲೊಬ್ಬ ವಿಕ್ರಮ್ ಬಳಿ ಬಂದು, ಸರ್ ತಪ್ಪಾಯಿತು, ಪ್ಲೀಸ್ ಸರ್, ನಮ್ಮ ಮೇಲೆ ಕಂಪ್ಲೇಂಟ್ ಕೊಡಬೇಡಿ, ಕೊಟ್ಟಿದ್ರೆ ವಾಪಸ್ ತಗೊಳ್ಳಿ ಸರ್ ಪ್ಲೀಸ್, ನಮ್ಮ ಲೈಫ್ ಹಾಳಾಗುತ್ತೆ, ಹುಡುಗಾಟದಲ್ಲಿ ನಾವು ಈ ರೀತಿ ಮಾಡಿದ್ವಿ, ಆದರೆ ಅದರ ಸೀರಿಯಸ್ನೆಸ್ ಈಗ ಅರ್ಥ ಆಗ್ತಿದೆ. ಒಂದು ಹೆಣ್ಣು ನಮ್ಮನ್ನು ಹೊಡೆದ್ಲು ಅನ್ನೋ ಕೋಪ ಇತ್ತು, ಅದಕ್ಕೆ ನಾವು ಅವರಿಗೆ ಬುದ್ಧಿ ಕಲಿಸಬೇಕು ಅಂದ್ಕೊಂಡ್ವಿ. ಆದರೆ ನಮ್ಮ ಆ ಕೋಪ ಕೊಲೆ ಮಾಡೋ ಮಟ್ಟಿಗೆ ಹೋಯಿತು ಅಂದರೆ ಇದನ್ನೆಲ್ಲ ಕೇಳಿದರೆ ನಮ್ಮ ತಂದೆ ತಾಯಿ ಸಹಿಸಿಕೊಳ್ಳಲ್ಲ ಅಂತ ಕೈ ಮುಗಿಯುತ್ತಿದ್ದದ್ದನ್ನು ನೋಡಿದ
ಸಂಜಯ್, ಓ, ಈಗ ನೀವು ಮಾಡಿದ್ದು ತಪ್ಪು ಅಂತ ಅರ್ಥ ಆಯ್ತಾ? ತಪ್ಪು ಮಾಡೋಕೆ ಮುಂಚೆ ಅದು ತಪ್ಪು ಅನಿಸಿಲ್ವಾ? ಒಬ್ಬರ ಪ್ರಾಣ ತೆಗೆಯೋದು ಅಷ್ಟು ಸುಲಭನಾ ನಿಮಗೆ? ನಿಮ್ಮ ವಯಸ್ಸು ಎಷ್ಟು? ನೀವು ಸ್ಟೂಡೆಂಟ್ಸ್. ಓದೋ ವಯಸ್ಸಲ್ಲಿ ಹೆಣ್ಣು ಮಕ್ಕಳನ್ನು ಚುಡಾಯಿಸೋದು ಬಿಟ್ಟಿದ್ರೆ ಅವತ್ತು ಇನ್ನೂ ಏನೇನು ಮಾಡ್ತಿದ್ರೋ ಆ ಹುಡುಗಿನ. ಅದನ್ನು ತಪ್ಪಿಸಿದ ಹೆಣ್ಣು ಮಗುನ ಹಾಡು ಹಗಲೇ ಕೊಲೆ ಮಾಡೋ ಲೆವೆಲ್ಗೆ ಇಳಿದಿದ್ದೀರಾ ಅಂದರೆ ನೀವು ಇನ್ನೆಷ್ಟು ಕ್ರೂರಿಗಳಿರಬಹುದು. ಇನ್ನೊಂದು ವಿಷಯ, ಇವರು ನಿಮ್ಮನ್ನು ಕ್ಷಮಿಸಿದ್ರೂ ನಾನು ಕ್ಷಮಿಸಲ್ಲ. ಅವರು ಕಂಪ್ಲೇಂಟ್ ವಾಪಸ್ ತಗೊಳ್ಳೋ ಅವಕಾಶ ನಾನು ಕೊಡಲ್ಲ ಸರ್, ದಯವಿಟ್ಟು ನೀವು ಹೊರಡಿ ಎಂದು ವಿಕ್ರಮ್ನನ್ನು ಅಲ್ಲಿಂದ ಕರೆದುಕೊಂಡು ಹೋದ. ಇಬ್ಬರು ಸ್ಟೇಷನ್ನಿಂದ ಹೊರಗೆ ಬಂದರು. ಅಲ್ಲಿ ಸಾನ್ವಿಯಾಗಲಿ ಅವಳ ಕಾರ್ ಆಗಲಿ ಕಾಣಲಿಲ್ಲ. ತಕ್ಷಣ ವಿಕ್ರಮ್ ಪಂಕಜ್ಗೆ ಕಾಲ್ ಮಾಡಿ,
ಪಂಕಜ್, ಸಾನ್ವಿಗೆ ಕಾಲ್ ಮಾಡು, ಅವಳು ಇಲ್ಲಿ ಕಾಣ್ತಿಲ್ಲ, ಅಷ್ಟು ಬೇಗ ಎಲ್ಲಿ ಹೋದ್ಲು ಗೊತ್ತಾಗ್ತಿಲ್ಲ ಎಂದು ಕಾಲ್ ಕಟ್ ಮಾಡಿದ. ಪಂಕಜ್ ಸಾನ್ವಿಗೆ ಕಾಲ್ ಮಾಡಿದ. ಒಂದೆರಡು ಬಾರಿ ರಿಂಗ್ ಆದ ನಂತರ ರಿಸೀವ್ ಮಾಡಿದ ಸಾನ್ವಿ, ಹೇಳಿ ಅಣ್ಣ ಎಂದಾಗ ಪಂಕಜ್, ಎಲ್ಲಮ್ಮ ಇದ್ಯಾ ಎಂದ. ಆಗ ಸಾನ್ವಿ, ಅಣ್ಣ ಮನೆಗೆ ಹೋಗ್ತಿದ್ದೀನಿ ಎಂದಳು. ಅದಕ್ಕೆ ಪಂಕಜ್, ಅಲ್ಲಮ್ಮ ಸಂಜಯ್ಗೆ ಸ್ಟೇಷನ್ನಿಂದ ಹಾಸ್ಪಿಟಲ್ಗೆ ಕರ್ಕೊಂಡು ಬಾ ಅಂತ ಹೇಳಿದ್ದೆ ಅಲ್ವೇನಮ್ಮ ಎಂದಿದ್ದಕ್ಕೆ ಸಾನ್ವಿ, ಪರವಾಗಿಲ್ಲ ಅಣ್ಣ, ನಾನು ಮನೆಗೆ ಹೋಗ್ತೀನಿ ಎಂದು ಕಾಲ್ ಕಟ್ ಮಾಡಿದಳು. ಪ್ರೀತಮ್, ಏನಾಯಿತು ಪಂಕಜ್, ಸಾನ್ವಿಗೆ ಫೋನ್ ಮಾಡು ಅಂತ ವಿಕ್ರಮ್ ಹೇಳಿದ್ರಾ ಯಾಕೆ ಎಂದಾಗ ಪಂಕಜ್, ಸಾನ್ವಿ ಅಲ್ಲೆಲ್ಲೂ ಕಾಣ್ತಿಲ್ಲ ಅಂತ ವಿಕ್ರಮ್ ಹೇಳ್ದ ಸ್ವಲ್ಪ ಇರು, ವಿಕ್ರಮ್ಗೆ ಕಾಲ್ ಮಾಡಿ ಹೇಳ್ತೀನಿ ಎಂದವನು ವಿಕ್ರಮ್ಗೆ ಕಾಲ್ ಮಾಡಿ, ವಿಕ್ರಮ್, ಸಾನ್ವಿ ಮನೆಗೆ ಹೋಗ್ತಿದಾರಂತೆ ಎಂದ. ಅದಕ್ಕೆ ವಿಕ್ರಮ್ ಗಾಬರಿಯಲ್ಲಿ, ಅವಳಿಗೇನಾದರೂ ಪೆಟ್ಟಾಗಿದೆಯಾ ಅಂತ ನಾನು ಕೇಳಲಿಲ್ಲ, ಅದಲ್ಲದೆ ಅವಳು ಮಾತಾಡಿದ್ದಕ್ಕೆ ಕೋಪ ಮಾಡಿಕೊಂಡು ಹೊಡೆದೆ, ಸರಿ ಇರು ಅಲ್ಲೇ ಬರ್ತೀನಿ ಎಂದವನು ಕಾಲ್ ಕಟ್ ಮಾಡಿ ಸಂಜಯ್ನನ್ನು ಕುರಿತು, ಸಂಜು ನಾನು ಹಾಸ್ಪಿಟಲ್ಗೆ ಹೋಗ್ತೀನಿ ಎಂದು ಹೊರಟವನನ್ನು ಸಂಜಯ್, ಇರಿ ನಾನೇ ನನ್ನ ಬೈಕಲ್ಲಿ ಡ್ರಾಪ್ ಮಾಡ್ತೀನಿ ಎಂದಿದ್ದಕ್ಕೆ ವಿಕ್ರಮ್, ಬೇಡ ಸಂಜು, ನೀನು ಡ್ಯೂಟಿ ಮಾಡು, ಆಟೋ ಅಥವಾ ಕ್ಯಾಬ್ ಬುಕ್ ಮಾಡಿಕೊಂಡು ಹೋಗ್ತೀನಿ ಎಂದು ಹೇಳಿ ಕ್ಯಾಬ್ ಬುಕ್ ಮಾಡಿದ. ಪಂಕಜ್ ಪ್ರೀತಮ್ ಕ್ಯಾಬಿನ್ನಲ್ಲಿ ಕುಳಿತಿದ್ದರು. ಆಗ ಅಲ್ಲಿಗೆ ನಿತಿನ್, ರಾಹುಲ್ ಕೂಡ ಬಂದರು. ನಿತಿನ್, ಪಂಕಜ್, ಸಾನ್ವಿಗೆ ಏನು ಪೆಟ್ಟಾಗಿಲ್ಲ ತಾನೆ ಎಂದು ಕೇಳಿದ್ದಕ್ಕೆ ಪಂಕಜ್, ಓ ಗಾಡ್, ನಾವ್ಯಾರೂ ಅದರ ಬಗ್ಗೆ ಗಮನನೇ ಕೊಟ್ಟಿಲ್ಲ, ಬರೀ ಸಂಜುಗೆ ಆದ ಗಾಯನ ಮಾತ್ರ ನೋಡಿದ್ವಿ, ಎಂಥ ಕೆಲಸ ಆಯಿತು, ಅಟ್ಲೀಸ್ಟ್ ಕನ್ಸರ್ನ್ಗೋಸ್ಕರ ಕೂಡ ಆ ಹುಡುಗಿನ ಏನಾದರೂ ಪೆಟ್ಟಾಗಿದೆಯಾ ಅಂತ ಯಾರೂ ಕೇಳಲಿಲ್ಲ. ಈಗ ಯೋಚನೆ ಮಾಡಿ ಪ್ರಯೋಜನ ಇಲ್ಲ, ಅವರು ಆಗಲೇ ಮನೆಗೆ ಹೊರಟಿದ್ದಾರೆ, ವಿಕ್ರಮ್ ಕೂಡ ಕೇಳಿಲ್ಲ, ಈಗ ಏನು ಮಾಡೋದು ಅಂತ ತೋಚ್ತಾ ಇಲ್ಲ ಎಂದು ತಲೆ ಮೇಲೆ ಕೈ ಹೊತ್ತು ಕುಳಿತ. ಸದ್ಯಕ್ಕೆ ಎಲ್ಲರದು ಅದೇ ಪರಿಸ್ಥಿತಿಯಾಗಿತ್ತು. ಬುಕ್ ಮಾಡಿದ 10 ನಿಮಿಷದಲ್ಲಿ ಕ್ಯಾಬ್ ಬಂತು. ವಿಕ್ರಮ್ ಕ್ಯಾಬ್ನಲ್ಲಿ ಹಾಸ್ಪಿಟಲ್ಗೆ ಬಂದು ತಲುಪಿದ. ಸಾನ್ವಿ ಮನೆಗೆ ಬಂದಾಗ ಸ್ವರ್ಣರಾಮು ಹಾಲ್ನಲ್ಲಿ ಕುಳಿತಿದ್ದರು. ಸಾನ್ವಿಯನ್ನು ನೋಡಿ ಸ್ವರ್ಣ, ಎಲ್ಲಿಗಾದ್ರೂ ಹೋದ್ರೆ ಯಾವಾಗಲೂ ಹೇಳಿ ಹೋಗ್ತಿದ್ದೆ, ಯಾಕೆ ಇವತ್ತು ಹೇಳ್ದೆ ಹೋಗಿದ್ಯಾ? ಬರ್ತಾ ಬರ್ತಾ ನಿನಗೆ ನಮ್ಮ ಮೇಲೆ ಪ್ರೀತಿ ಗೌರವ ಎರಡೂ ಕಮ್ಮಿ ಆಗ್ತಿದೆ. ಆಗ ಸಾನ್ವಿ, ನೀನು ನನಗೂ ಹೇಳ್ದೆ ಹೋಗಿದ್ದೆ, ನೀನು ಬೆಳಗ್ಗೆನೆ ಹೋಗ್ತೀಯಾ ಅಂತ ಗೊತ್ತಿದ್ರೆ ರಾತ್ರಿನೇ ಹೇಳ್ತಿದ್ದೆ, ಈಗ ಹೇಳ್ತೀನಿ ಕೇಳು. ನನಗೆ ಕೆಲವು ಬಟ್ಟೆಗಳು ಮತ್ತು ಇನ್ನೂ ಏನೇನೋ ಬೇಕಿತ್ತು, ಅದನ್ನು ತರೋಕ್ಕೆ ಹೋಗಿದ್ದೆ ಅಷ್ಟೇ ಎಂದಳು. ಸ್ವರ್ಣ, ಊಟ ಮಾಡೆ, ಬೆಳಗ್ಗೇನೂ ಏನೂ ತಿಂದಿಲ್ಲ, ರಾತ್ರಿನೂ ತಿಂದಿಲ್ಲ, ಈಗ ಕೂಡ ಬೇಡ ಅಂದರೆ ಸುಮ್ಮನಿರಲ್ಲ ನಾನು. ಲಕ್ಷ್ಮಿ, ತಟ್ಟೆಗೆ ಅನ್ನ ಸಾಂಬಾರ್ ಹಾಕ್ಕೊಂಡು ಬಾ ಎಂದಾಗ ಸಾನ್ವಿ, ಇರು ಸ್ವರ್ಣ, ಬಟ್ಟೆ ಬದಲಾಯಿಸಿ ಫ್ರೆಶ್ ಆಗಿ ಬರ್ತೀನಿ ಎಂದು ಹೇಳಿ ತಾನು ತಂದಿದ್ದ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ರೂಮ್ ಕಡೆ ಹೋದಳು. ವಿಕ್ರಮ್ ಪಂಕಜ್ ಕ್ಯಾಬಿನ್ಗೆ ಬಂದ. ಆಗ ಎಲ್ಲರೂ ಸಪ್ಪೆ ಮುಖ ಮಾಡಿ ಕುಳಿತಿದ್ದನ್ನು ನೋಡಿ, ಯಾಕೆ ಎಲ್ಲರೂ ಹೀಗೆ ಕೂತಿದ್ದೀರಾ, ಯಾಕ್ರೋ ಏನಾಯಿತು ಎಂದ. ಆಗ ಪಂಕಜ್, ವಿಕ್ರಮ್, ನಾವ್ಯಾರು ಸಾನ್ವಿಗೆ ಏನಾದರೂ ಪೆಟ್ಟಾಗಿದ್ಯಾ ಅಂತ ಕೇಳೋದನ್ನೇ ಮರ್ತ್ವಿ
ಎಂದಾಗ ವಿಕ್ರಮ್ ಕೂಡ, ಹೌದಲ್ವಾ, ಅವಳು ಮಾತಾಡಿದ್ದಕ್ಕೆ ಕೋಪ ಮಾಡಿಕೊಂಡು ಅವಳಿಗೆ ಹೊಡೆದೆ ನಾನು, ಅವಳ ಮೇಲಿರೋ ಕೇರ್ನಿಂದ ಹಾಗೆ ಮಾಡಿದೆ, ಆದರೆ ಅವಳಿಗೆ ಏನಾಗಿದೆ ಅಂತ ಕೂಡ ಕೇಳಿಲ್ಲ. ಎಸ್, ಅವಳಿಗೆ ಪೆಟ್ಟಾಗಿದೆ, ಅವಳ ಶರ್ಟ್ನಲ್ಲಿ ಬ್ಲಡ್ ನೋಡಿದೆ, ಆ ಕ್ಷಣಕ್ಕೆ ನಾನು ಅದರ ಬಗ್ಗೆ ಗಮನ ಕೊಟ್ಟಿಲ್ಲ. ಅದು ಸಂಜುದೇ ಆಗಿದ್ರೆ ಅವನಿಗೆ ಅಷ್ಟು ದೊಡ್ಡ ಗಾಯ ಆಗಿಲ್ಲ ಅಂತ ಸಂಜುನೇ ಹೇಳ್ದ. ಓ ಗಾಡ್, ಅವಳಿಗೆ ಚಾಕು ತಾಕಿದೆ, ಆದರೆ ಅದು ಎಷ್ಟರ ಮಟ್ಟಿಗೆ ಗೊತ್ತಿಲ್ಲ.
ಅವಳು ಜರ್ಕಿನ್ ಹಾಕಿದ್ಲು. ಪಂಕಜ್ ಬೇಗ ಸಂಜುಗೆ ಕಾಲ್ ಮಾಡು ಕ್ವಿಕ್ ಎಂದಾಗ ಪಂಕಜ್ ಸಂಜಯ್ಗೆ ಕಾಲ್ ಮಾಡಿ ಲೌಡ್ ಸ್ಪೀಕರ್ ಹಾಕಿ, ಸಂಜು ಸಾನ್ವಿಗೆ ಏನಾದರೂ ಪೆಟ್ಟಾಗಿದ್ಯಾ, ಚಾಕು ಏನಾದರೂ ತಾಕಿದ್ಯಾ ಎಂದ. ಆಗ ಸಂಜಯ್ ಯೋಚಿಸುತ್ತಾ, ಅಣ್ಣ ನಾನು ಚಾಕು ಚುಚ್ಚೋದನ್ನು ತಪ್ಪಿಸ್ದೆ, ಆದರೆ ಅದು ಹೊಸ ಚಾಕು, ನನಗೆ ಸ್ವಲ್ಪ ಟಚ್ ಆಗಿದ್ದಕ್ಕೆ ಅಷ್ಟು ಗಾಯ ಆಗಿದೆ. ಆ ಗಲಾಟೆಯಲ್ಲಿ ಸಾನ್ವಿಗೂ ಸ್ವಲ್ಪ ಟಚ್ ಆಗಿದ್ರೂ ಖಂಡಿತ ಅವ್ರಿಗೂ ಗಾಯ ಆಗಿರುತ್ತೆ, ನಾನು ಗಮನಿಸಲಿಲ್ಲ. ಅದು ಅಲ್ಲದೆ ಮೊದಲು ಅವರು ಜರ್ಕಿನ್ ಹಾಕಿರಲಿಲ್ಲ. ಗಲಾಟೆ ಮುಗಿದ ಮೇಲೆ ಅವರು ನನ್ನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಬರಬೇಕಾದ್ರೆ ಕಾರ್ನಲ್ಲಿ ಕೂತ್ಕೊಂಡು ಜರ್ಕಿನ್ ಹಾಕೊಂಡ್ರು. ಎಸ್ ಹೌದು, ಇದನ್ನೆಲ್ಲ ಯೋಚಿಸ್ತಿದ್ರೆ ಅವರು ಆಗಿರೋ ಗಾಯನ ಮುಚ್ಚಿಡೋಕೆ ಜರ್ಕಿನ್ ಹಾಕೊಂಡ್ರು ಅನ್ಸುತ್ತೆ ಎಂದ. ಆಗ ಪಂಕಜ್ ಸರಿ ಬಾಯ್ ಎಂದವನು ಕಾಲ್ ಕಟ್ ಮಾಡಿದ. ವಿಕ್ರಮ್ ಗಾಬರಿಯಲ್ಲಿ, ಸರಿ ಕಣ್ರೋ ನಾನು ಹೊರಡ್ತೀನಿ, ನಿತಿನ್ ನೀತುಗೆ ಬ್ಯಾಂಡೇಜ್ ಇಂಜೆಕ್ಷನ್ ಎಲ್ಲ ತರೋಕೆ ಹೇಳೋ, ನಾನು ಸಾನ್ವಿಗೆ ಫೋನ್ ಮಾಡ್ತೀನಿ ಅಂತ ಫೋನ್ ಮಾಡೋಕೆ ಟ್ರೈ ಮಾಡಿದ. ನಿತಿನ್ ಅಲ್ಲಿಂದ ನೀತು ಇದ್ದಲ್ಲಿಗೆ ಬಂದು, ನೀತು ನಾನು ಕೆಲವು ಮೆಡಿಸಿನ್ಗಳನ್ನು ಹೇಳ್ತೀನಿ, ಅದನ್ನು ಒಂದು ಫಸ್ಟ್ ಏಡ್ ಬಾಕ್ಸ್ನಲ್ಲಿ ಹಾಕಿ ರೆಡಿ ಮಾಡಿ ಕೊಡಿ ಎಂದ. ಅವನು ಹೇಳಿದ ಮೆಡಿಸಿನ್ಗಳನ್ನು ರೆಡಿ ಮಾಡಿ ನಿತಿನ್ ಕೈಗೆ ಕೊಟ್ಟಳು. ಆದರೆ ಯಾಕೆ ಅಂತ ಪ್ರಶ್ನೆ ಕೇಳೋ ಧೈರ್ಯ ಅವಳಿಗೆ ಇರಲಿಲ್ಲ. ನಿತಿನ್ ಬಾಕ್ಸ್ ತೆಗೆದುಕೊಂಡು ಪಂಕಜ್ನ ಕ್ಯಾಬಿನ್ಗೆ ಬಂದ. ವಿಕ್ರಮ್ ಇನ್ನೂ ಸಾನ್ವಿಗೆ ಕಾಲ್ ಟ್ರೈ ಮಾಡುತ್ತಿದ್ದ. ತುಂಬ ಸಲ ಪ್ರಯತ್ನ ಮಾಡಿದ ನಂತರ ಅವಳು ನನ್ನ ನಂಬರ್ನ ಬ್ಲಾಕ್ ಲಿಸ್ಟ್ಗೆ ಹಾಕಿದಾಳೆ, ಅಪ್ಪ ಅಮ್ಮನಿಗೆ ಕಾಲ್ ಮಾಡೋಣ ಅಂದರೆ ಅವರು ಗಾಬರಿ ಆಗ್ತಾರೆ ಎಂದ ಬೇಸರದಲ್ಲಿ. ಆಗ ಪ್ರೀತಮ್ ನಾನು ಕಾಲ್ ಮಾಡ್ಲಾ ಎಂದ. ಆಗ ವಿಕ್ರಮ್ ಟ್ರೈ ಮಾಡು ಎಂದಾಗ ಪ್ರೀತಮ್ ಸಾನ್ವಿಗೆ ಕಾಲ್ ಮಾಡಿ ಲೌಡ್ ಸ್ಪೀಕರ್ಗೆ ಹಾಕಿದ. ಅದು not reachable ಬರ್ತಿತ್ತು. ವಿಕ್ರಮ್, ನಿತಿನ್ ಮೆಡಿಸಿನ್ಸ್ ಕೊಡು, ಟೈಮ್ ವೇಸ್ಟ್ ಮಾಡೋದು ಬೇಡ, ಹೊರಡ್ತೀನಿ, ನೀವು ಅವಳಿಗೆ ಕಾಲ್ ಟ್ರೈ ಮಾಡ್ತೀರಿ, ಅವಳು ರಿಸೀವ್ ಮಾಡಿದರೆ ಏನು ಹೇಳ್ತಾಳೆ ಕೇಳಿ, ನನಗೆ ಕಾಲ್ ಮಾಡಿ ಎಂದು ಹೇಳಿ ಹೊರಟವನಿಗೆ ಪಂಕಜ್, ವಿಕ್ರಮ್ ಗಾಬರಿ ಆಗಬೇಡ, ನಿಧಾನವಾಗಿ ಕಾರ್ ಡ್ರೈವ್ ಮಾಡು, ಇಲ್ಲ ನಾವ್ಯಾರಾದರೂ ಜೊತೆಗೆ ಬರೋಣ ಎಂದಿದ್ದಕ್ಕೆ ನಿಧಾನವಾಗಿ ಡ್ರೈವ್ ಮಾಡಿಕೊಂಡು ಹೋಗ್ತೀನಿ, ಅವಳಿಗೆ ಎಷ್ಟು ಪೆಟ್ಟಾಗಿದೆ ನೋಡಿ ಹಾಸ್ಪಿಟಲ್ಗೆ ಕರ್ಕೊಂಡು ಬರೋ ಅವಶ್ಯಕತೆ ಏನಾದರೂ ಇದ್ದರೆ ಕಾಲ್ ಮಾಡ್ತೀನಿ, ಸರಿ ಬರ್ತೀನಿ ಎಂದು ಹೇಳಿ ವಿಕ್ರಮ್ ಹೊರಟ. ಸಾನ್ವಿ ರೂಮ್ಗೆ ಬಂದವಳು ಜರ್ಕಿನ್ ತೆಗೆದಳು. ವಿಕ್ರಮ್ ಗೆಸ್ ಮಾಡಿದ ಹಾಗೆ ಅವಳ ಪಕ್ಕೆಯಲ್ಲಿ ದೊಡ್ಡದಾಗಿ ಗಾಯವಾಗಿತ್ತು. ಅವಳು ಅದನ್ನು ಕ್ಲೀನ್ ಮಾಡಿಕೊಂಡಳು. ಆದರೆ ರಕ್ತ ಜಿನುಗುತ್ತಲೇ ಇತ್ತು. ಅವಳಿಗೆ ಏನು ಮಾಡಬೇಕೆಂದು ತಿಳಿಯದೆ ದುಪ್ಪಟವನ್ನು ತೆಗೆದುಕೊಂಡು ಸೊಂಟಕ್ಕೆ ಬಿಗಿದು ಕಟ್ಟಿದಳು. ನಂತರ ಚೂಡಿದಾರ್ ಧರಿಸಿ ಹಾಲ್ಗೆ ಬಂದು ಊಟ ಮುಗಿಸಿ, ಸ್ವರ್ಣ ಕಾರ್ ಡ್ರೈವ್ ಮಾಡಿ ನನಗೆ ಸುಸ್ತಾಗಿದೆ, ನಾನು ಮಲ್ಕೋತೀನಿ ಎಂದು ರೂಮ್ಗೆ ಬಂದು ಮಲಗಿದಳು. ಅವಳಿಗೆ ಆಗಿದ್ದ ಗಾಯದಿಂದ ರಕ್ತ ಜಿನುಗುತ್ತಲೇ ಇತ್ತು. ಅದೇನು ಸಾನ್ವಿಗೆ ಯಾವಾಗಲೂ ಬರೀ ನೋವೇ, ಅದು ದೈಹಿಕವಾಗಿ ಆದರೂ ಅಥವಾ ಮಾನಸಿಕವಾಗಿ. ಈ ನೋವಿಗೆ ಕೊನೆ ಯಾವಾಗ ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ, ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.